ರಾಜೇಶ್ ಕೆಎನ್ ರವರು ಕೃಷಿ ಕ್ಷೇತ್ರ. ಇವರು BA ಪದವಿ ಮಾಡಿದ್ದಾರೆ ಹಾಗೂ ಕೂಡ ಕೃಷಿ ಕ್ಷೇತ್ರದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇವರಿಗೆ ಚಪ್ಪಾಳೆ ಮೂಲಕ ಜೋರಾದ ಪ್ರೋತ್ಸಾಹ ಕೊಡಿ. ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ. ಹೀಗೆ ಇವರ ಕೃಷಿ ಮಾದರಿಯಾಗಲಿ ಎಲ್ರಿಗೂ ಕೂಡ. ಶ್ರೀ ರಾಜೇಶ್ ಕೆಎನ್ ರವರು ಶ್ರೀಮತಿ ಬಿಜಿ ಸುಧಾ ಹಾಗೂ ಶ್ರೀ ಕೆಪಿಆರ್ ನಾರಾಯಣ್ ರವರ ಸುಪುತ್ರರಾಗಿ 1987ರಲ್ಲಿ ಕೊಡಿಗೆಹಳ್ಳಿಯಲ್ಲಿ ಜನಿಸಿ BA ಪದವಿ ಮುಗಿಸಿದರೂ ಕೂಡ ಸರ್ಕಾರಿ ನೌಕರಿ ಬಯಸದೆ 5 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರಗತಿಪರ ರೈತರಾಗಿ ಮಾದರಿಯಾಗಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ. ಇವರ ಸೇವೆ ಹೀಗೆ ಸಾಗಲಿ ಅಂತ ಹೇಳಿ.